ಮದ್ದೂರು ತಾಲೂಕು ಭಾರತಿನಗರದಲ್ಲಿ ಶ್ರೀ ವಿಶ್ವೇಶ್ವರಯ್ಯ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕ್ಯಾತ್ಕಟ್ಟ ಕೆಟಿ ಗಿರೀಶ್ ಹಾಗೂ ಉಪಾಧ್ಯಕ್ಷರಾಗಿ ಜ್ಯೋತಿ ರಾಜೇಶ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಭಿನಂದನೆ ಸ್ವೀಕರಿಸಿ ನೂತನ ಅಧ್ಯಕ್ಷ ಕೆಟಿ ಗಿರೀಶ್ ಅವರು ಮಾತನಾಡಿ, ಸಂಘಕ್ಕೆ ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಳಿಸಿದ್ದಾರೆ. ಸಂಘಕ್ಕೆ ಯಾವುದೇ ಚ್ಯುತಿ ಬಾರದ ರೀತಿಯಲ್ಲಿ ಸಂಘವನ್ನು ಅಭಿವೃದ್ಧಿಪಡಿಸಲು ಕ್ರಮ ಕೈಗೊಳ್ಳುತ್ತೇನೆ. 5 ವರ್ಷದ ಆಡಳಿತ ಮಂಡಳಿಯಲ್ಲಿ ಎಲ್ಲ ಸಹಕಾರಿ ಬಂಧುಗಳಿಗೆ ಮತ್ತು ಷೇರುದಾರರಿಗೆ ಸಂಘದಿಂದ ಸಿಗುವಂತಹ ಸೌಲಭ್ಯಗಳನ್ನು ಒದಗಿಸಿಕೊಡುವುದರ ಜೊತೆಗೆ ಪಿಗ್ಮಿ ಸಾಲ, ಠೇವಣಿ ಇಡಿಸುವ ಮೂಲಕ ಸಂಘವನ್ನು ಬಲಿಷ್ಠಗೊಳಿಸಲು ಬದ್ಧನಾಗುತ್ತೇನೆಂದು ತಿಳಿಸಿದರು. ಇನ್ನು ಭಾರತಿನಗರಕ್ಕೆ ಸೀಮಿತವಾಗಿರುವ ಈ ಸಂಘವನ್ನು ತಾಲೂಕು ಮಟ್ಟದಲ್ಲಿ ವಿಸ್ತರಿಸಲು, ಷೇರುದಾರರನ್ನು ಹೆಚ್ಚಿಸಲು ಆಡಳಿತ ಮಂಡಳಿಯೊಂದಿಗೆ ಮುಂದಿನ ದಿನಗಳಲ್ಲಿ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು. ನಂತರ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಮುಖಂಡರು ಮತ್ತು ಸಂಘದ ನಿರ್ದೇಶಕರು ಸೋಮವಾರ ಸಂಜೆ 5 ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ಮುಖಂಡರಾದ ಆಲ್ಬಜ್ನಳ್ಳಿ ಚಂದ್ರಣ್ಣ, ತೊರೆಬೊಮ್ಮನಹಳ್ಳಿ ವೆಂಕಟೇಶ್, ಸಬ್ನಹಳ್ಳಿ ಹೊನ್ನೇಗೌಡ, ನಿಂಗೇಗೌಡ ಪ್ರಕಾಶ್, ನಿರ್ದೇಶಕರಾದ ಅಣ್ಣೂರ್ D Varadaraju, Devarahalli P Shivanna, Sunnadoddi ST Mahesh, Gudigere GS Lokesh, Rajegoudana Doddi RK Chandrashekar, Torechakanahalli CB Prakash, Bharathinagar Bhavani, Devarahalli Krishna, Bidrosalli HP Siddachari, Madarahalli MV Seena, Kapparekoplu KS Rajesh, ಚುನಾವಣಾಧಿಕಾರಿ ಕೆಬಿ ಸುಮಿತ್ರಾ, ಕಾರ್ಯದರ್ಶಿ ಪವಿತ್ರ, ಸಿಬ್ಬಂದಿಗಳಾದ ಕಿರಣ್ ಸೇರಿದಂತೆ ಈ ಸಂದರ್ಭದಲ್ಲಿ ಹಲವರಿದ್ದರು.
ಸಹಕಾರ ಸಂಘದ ನಿರ್ದೇಶಕರಾಗಿ ನಮ್ಮನ್ನ ಷೇರುದಾರರು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ ಮತ್ತು ಕೆಲವು ಮುಖಂಡರುಗಳು ಎಲ್ಲ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ದಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ಎಲ್ಲ ನಿರ್ದೇಶಕರು ನಮ್ಮನ್ನ ಅವಿರೋಧವಾಗಿ ಅಧ್ಯಕ್ಷರಾಗಿ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ಜ್ಯೋತಿಯವ್ರನ್ನ ಎಲ್ಲ ನಿರ್ದೇಶಕರು ಸಹಕಾರದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. 5 ವರ್ಷ ಆಡಳಿತ ಮಂಡಳಿಯಲ್ಲಿ ನಿಮ್ಮೆಲ್ಲರೂ ವಿಶ್ವಾಸ ತಗೊಂಡು ಎಲ್ಲ ಸಹಕಾರಿ ಬಂಧುಗಳನ್ನ ಮತ್ತು ಷೇರುದಾರರುಗಳಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನ ಒದಗಿಸುವ ರೀತಿಯಲ್ಲಿ ಮತ್ತು ಎಲ್ಲ ಪಿಗ್ಮಿ ಸಾಲ ಮತ್ತು ಹೆಚ್ಚಿನ ಡೆಪಾಸಿಟ್ ಇಡಿಸುವುದ್ರ ಮುಖಾಂತರ ಬ್ಯಾಂಕ್ನ ಅಭಿವೃದ್ಧಿಗೆ ನಾವೆಲ್ಲರೂ ಸೇರಿ ಒಗ್ಗೂಟು ದುಡಿಯೋಣ ಅಂತೇಳಿ ತಮ್ಮ ನನ್ನನ್ನು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಿಕ್ಕೆ ಎಲ್ಲರೂ ಸಹಕರಿಸಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.